ಮಟೀರಿಯಲ್ಸ್ ಅಂತ ಹೇಳಿ ವಿತರಣೆ ಮಾಡುವ ಅಂಗವಿಕಲ ಸಮರ್ಥನಂ ವಿದ್ಯಾಸಂಸ್ಥೆ ವಿಕಲಚೇತನ ಮಕ್ಕಳಿಗೆ IP material ವಿತರಣೆ ಮಾಡುವಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಂಗವಿಕಲ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಶಾಲೆಯ ಪ್ರಧಾನ ಗುರುಗಳಿಗೂ ಹಾಗೂ ಮತ್ತು ನಮ್ಮ ಶಾಲೆಯ ಘಟ್ಟ ಸರ್, ಹಿರಿಯರಾದಂಥ ಘಟ್ಟ ಸರ್ಗಳಿಗೂ ಹಾಗೂ ಸಂಸ್ಥೆಯ ಅಂಗವಿಕಲ ಸಂಸ್ಥೆಯ ಎಲ್ಲ ಸದಸ್ಯರಿಗೂ ಹಾಗೂ ನನ್ನ ಮುದ್ದು ಮಕ್ಕಳಿಗೂ ಹಾಗೂ ನಮ್ಮ ಶಾಲೆಯ ಎಲ್ಲ KGS ಶಾಲೆಯ ಪಾಟೀಲ್ ಸರ್ ಅವರಿಗೂ ಹಾಗೂ ಇನ್ನುಳಿದ ಎಲ್ಲ ಶಿಕ್ಷಕರಿಗೂ, ಆಗಮಿಸಿದಂಥ ಇದರಲ್ಲಿ ಭಾಗವಹಿಸಿದ ಶಿಕ್ಷಕರಿಗೂ, ಮುದ್ದು ಮಕ್ಕಳಿಗೂ ಹಾಗೂ ಪಾಲಕರಿಗೂ ಇವತ್ತಿನ ದಿವಸ ನಾನು ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ.
KGS number 3 Patil sir. ಪಾಲಕರು.
ಇದೊಂದು ಅಂಗವಿಕಲ ಸಂಸ್ಥೆ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರ ಬಹಳಷ್ಟು ಅದು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಯಾಕಂತಂದ್ರ ಅಂಗವಿಕಲ ವಿಕಲಚೇತನ ಮಕ್ಕಳಿಗೆ ಅದು ಶಿಕ್ಷಣವನ್ನು ನೀಡಿ ಅವರನ್ನು ಕೂಡ ಮುಖ್ಯವಾಹಿನಿಗೆ ತಂದು ಎಲ್ಲಾ ಮಕ್ಕಳಿಗೆ ಸರಿಸಮಾನವಾಗಿ ಅವರನ್ನ ನಿಲ್ಲಿಸಬೇಕು ಅಂತ ಹೇಳಿ ತಿಳ್ಕೊಂಡು ಸಾಕಷ್ಟು ಅದ ಪರಿಶ್ರಮ ಪಡ್ತೈತಿ. ಮತ್ತು ಸಾಕಷ್ಟು ಅದ ಖರ್ಚು ಮಾಡಿ ಅವರಿಗೆ ಮಟೀರಿಯಲ್ ಮತ್ತು ಸಾಕಷ್ಟು ಶಿಕ್ಷಕರಿಗೆ ತರಬೇತಿಗಳನ್ನು ನೀಡಿ ಆ ಮಕ್ಕಳಿಗೆ ಏನೇನು ಯಾವ ತರ ಶಿಕ್ಷಣ ನೀಡಿದ್ರ, ಯಾವ ತರ ಶಿಕ್ಷಣ ನೀಡಬೇಕಾದ್ರೆ ಯಾವ್ಯಾವ ಮಟೀರಿಯಲ್ ಬೇಕು, TLM ಬೇಕು ಅನ್ನುವಂತ ಆ ಮಟೀರಿಯಲ್ ಅನ್ನ ಎಲ್ಲ ತನ್ನ ಸ್ವಂತ ಖರ್ಚಿನಿಂದ ರೆಡಿ ಮಾಡಿ ಎಲ್ಲಾ ಶಿಕ್ಷಕರಿಗೆ ಸ್ವಂತ ಖರ್ಚಿನಿಂದ ಸಂಸ್ಥೆ ತರಬೇತಿಯನ್ನು ಕೊಟ್ಟು ಆಮೇಲೆ ಅಲ್ಲಿ ಮಟೀರಿಯಲ್ ಎಲ್ಲಾ ಕಡೆ ವಿತರಣೆ ಮಾಡಿದೆ. ಅದಲ್ಲದೆ ಮತ್ತು IP ಅನ್ನುವಂತ ಈ ಕಾರ್ಯಕ್ರಮವನ್ನು ಅದೇನ್ ಮಾಡಿದೆ, ಆಯೋಜನೆ ಮಾಡಿ ಎಲ್ಲಾ ಮಕ್ಕಳಿಗೂ ಮತ್ತು ಈ ಅವ್ರ ವತಿಯಿಂದ ಈ LM IP material ನೀಡಿ ಅವರನ್ನ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಅವರು ಪಡೆದು ಮುಖ್ಯವಾಹಿನಿಗೆ ಬಂದು ಎಲ್ಲರೂ ಸರಿಸಮಾನಾಗಿ ಅವರು ಒಂದು ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗ್ಲಿ, ಸಮಾಜದಲ್ಲಿ ಎಲ್ಲರೂ ಸರಿಸಮಾನಾಗಿ ಬದುಕಲಿ ಅನ್ನುವಂತ ಒಂದು ಉತ್ತಮ ಒಳ್ಳೆಯ ಗುರಿ ಇಟ್ಕೊಂಡಿದೆ. ಇದಕ್ಕೆ ಎಲ್ಲರೂ ಪರವಾಗಿ, ನಮ್ಮ ಶಾಲೆ ಪರವಾಗಿ, ಪ್ರಧಾನ ಗುರುಗಳ ಪರವಾಗಿ, ನನ್ನ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. KHPS Khasbag ಶಾಲೆ ಹಾಗೂ ನಮ್ಮ ಖಾಸ್ಬಾಗ್ 3 ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಎರಡು ಶಾಲೆಯ ಮುಖ್ಯಸ್ಥರಿಗೆ ಮತ್ತು ಶಾಲೆಯ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಇಲ್ಲಿ ಬಂದಿರುವಂತಹ ನಮ್ಮ ವಿಶೇಷ ಚೇತನ ಮಕ್ಕಳ ಪಾಲಕರು ಹಾಗೂ ಅವರ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಈ ಒಂದು ಸಮರ್ಥನಂ ಸಂಸ್ಥೆ ಬಗ್ಗೆ ಈಗಾಗಲೇ ಭಾಳಷ್ಟು ಜನಕ್ಕೆ ಗೊತ್ತಿದೆ ಅನ್ಕೋತೀನಿ ನಾನು ಇಲ್ಲಿ ಬಂದವರಿಗೆ. ಯಾಕಂದ್ರೆ ಲಾಸ್ಟ್ ಟೈಮ್ ನಮ್ಮ ದೈಹಿಕ ವಿಕಲಚೇತನ ಮಕ್ಕಳಿಗೆ ನಾವು ಮೆಡಿಕಲ್ ಕ್ಯಾಂಪ್ ಮಾಡಿದ್ವಿ ಮತ್ತು ಇಲ್ಲಿ ಶಾಲಾ ಶಿಕ್ಷಕರಿಗೆ ಒಂದು ದಿನದ ಒಂದು ಇನ್ಕ್ಲೂಸಿವ್ ಎಜುಕೇಷನ್ ಸಮಗ್ರ ಶಿಕ್ಷಣ ಬಗ್ಗೆ ತರಬೇತಿ ಮಾಡಿದ್ವಿ. ಅದೇ ರೀತಿಯಾಗಿ ನಾವು ವಿಜುವಲಿ ಇಂಪೇರ್ಡ್ ಅಂದರೆ ಕಣ್ಣಿನ ಸಮಸ್ಯೆ ಇದ್ದವರಿಗೂ ಕೂಡ ಕ್ಯಾಂಪ್ ಮಾಡಿದ ಎಷ್ಟೋ ಜನ ಪಾಲಕರು ಒನ್ ಟೈಮ್ ಬರಲಿಲ್ಲ ಅಂದರೂ ಬೇರೆ ಬೇರೆ ಸಮಯದಲ್ಲಿ ಎಲ್ಲ ಸ್ಕೂಲಿಂದ ನಾವು ಕರೆಸ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ.
ಈ ಒಂದು ನಮ್ಮ ಸಮಗ್ರ ಶಿಕ್ಷಾ ಅಂತೇಳಿ ಒಂದು ಈ ಪ್ರಾಜೆಕ್ಟ್ ನಾವು ಇಟ್ಕೊಂಡು ಏನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಒಂದು ಸಮರ್ಥ ನಮ್ಮ ಸಂಸ್ಥೆ ಹಾಗೂ SBI ಒಂದು ಫೌಂಡೇಶನ್ ಅವರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ಒಂದು 3 ವರ್ಷ ಮಾಡ್ತಾ ಇದ್ದೀವಿ. ಈ 3 ವರ್ಷದಲ್ಲಿ ನಾವು ಮಿನಿಮಮ್ ಆಗಿ ಒಂದು 288 ಮಕ್ಕಳಿಗೆ, ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಡುವಂಥ ಪಾಲಕರು, ಶಿಕ್ಷಕರು ಮತ್ತು ಒಂದು ಸಮುದಾಯದ ಸದಸ್ಯರಿಗೆ ಈ ಒಂದು ಸಮಗ್ರ ಶಿಕ್ಷಣ ಬಗ್ಗೆ ಅರಿವು ಮೂಡಿಸೋದ್ರ ಬಗ್ಗೆ, ಮಕ್ಕಳ ಶೈಕ್ಷಣಿಕ ಗುರಿಯನ್ನು ತಲುಪುವುದು ಮತ್ತು ಅವರ ಮುಂದೆ ಅವರು ಯಾವುದೇ ಶಿಕ್ಷಣವನ್ನು ಡ್ರಾಪ್ಔಟ್ ಆಗದೆ ಹೈಯರ್ ಎಜುಕೇಷನ್ ಹೋಗುವ ಒಂದು ಉದ್ದೇಶವನ್ನು ಇಟ್ಕೊಂಡು, ಈ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು 12 ಸ್ಕೂಲ್ಗಳನ್ನು 5 ತಾಲೂಕು ಒಳಗಡೆ ಒಂದು 12 ಶಾಲೆಗಳನ್ನು, ಅಂದರೆ ಹೆಚ್ಚಿಗೆ ಅಂಗವಿಕಲ ಮಕ್ಕಳು ಇರುವಂಥ ಶಾಲೆಗಳನ್ನು ಆಯ್ಕೆ ಮಾಡಿ TLM, teaching and learning material, ಅಂದ್ರೆ ಆ ಅಂಗವಿಕಲ ಮಕ್ಕಳಿಗೆ ಶೈಕ್ಷಣಿಕ ಒಂದು ಗುರಿ ತಲುಪಲು ಮತ್ತು ಅವರಿಗೆ ಅರ್ಥಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಮತ್ತು ಅವರು ಒಂದು ಶಿಕ್ಷಣದಲ್ಲಿ ಹೆಚ್ಚಿಗೆ ಇಂಟ್ರೆಸ್ಟ್ ಅನ್ನು ತೋರಿಸಲಿ ಮತ್ತು ತಮ್ಮ ಸ್ಕಿಲ್ಲನ್ನು ಶಾಲೆಯಲ್ಲಿ ಹೊರ ಹಾಕಲಿಕ್ಕೆ ಒಂದು ವೇದಿಕೆಯನ್ನು ಮಾಡಿಕೊಳ್ಳೋಷ್ಟು ಒಂದು TLM ಅಂತ ಒಂದು ತರಬೇತಿ ಟೀಚರ್ಗಳಿಗೆ 2 ದಿನದ ತರಬೇತಿ ಮಾಡಿ ಅಂತ ಒಂದು ಮೆಟೀರಿಯಲ್ಸ್ ಕೂಡ ಕೊಟ್ಟಿದ್ವಿ. ಈ ಥರ TLM material ಕೂಡ ಈ ಮಕ್ಕಳಿಗೆ ಯೂಸ್ ಶಾಲೆಯಲ್ಲಿ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಇವತ್ತು ನಾವು ವೈಯಕ್ತಿಕ ಶಿಕ್ಷಣ ಬಗ್ಗೆ, ಅಂದ್ರೆ ಆ ಮಗುವಿನ ಇಂಡಿವಿಜುವಲ್ ಆಗಿ, ಅಂದ್ರೆ ವೈಯಕ್ತಿಕವಾಗಿ ಅವನ ಶಿಕ್ಷಣವನ್ನು ಗುರಿ ತಲುಪಲಿಕ್ಕೆ ಮತ್ತು ಅವನ ಶೈಕ್ಷಣಿಕ ಜೀವನ ಚೆನ್ನಾಗಿರಲಿ ಮತ್ತೊಂದು ಸ್ವಲ್ಪ ಆಕ್ಟಿವ್ಲಿ ಮನೆಯಲ್ಲೂ ತಂದೆ ತಾಯಿ ಪಾತ್ರವೇನು, ಶಾಲೆಯಲ್ಲಿ ಶಿಕ್ಷಕರ ಪಾತ್ರವೇನು, ಒಂದು ತಾಸು ಅರ್ಧ ಗಂಟೆಯಲ್ಲಿ ಈ ತಿಳಿಸುವಂಥದ್ದು ಒಂದು ಕಾರ್ಯಕ್ರಮ ಇಟ್ಕೊಂಡು ಆ ಮಕ್ಕಳಿಗೆ ಒಂದು 8ರಿಂದ 9 ಮೆಟೀರಿಯಲ್ಸ್ಗಳನ್ನು, ಅಂದರೆ ಒಂದೊಂದು ಮೆಟೀರಿಯಲು ಕೂಡ ಒಂದೊಂದು ಅವೇನು ರೆಗ್ಯುಲರ್ ನೀವು ಮನೆಯಲ್ಲಿ ಯೂಸ್ ಮಾಡ್ತಾ ಇರ್ಬೋದು, ಬಟ್ ಆ ಮಗುಗೆ ಒಂದು ಶೈಕ್ಷಣಿಕವಾಗಿ ಒಂದು ಬದಲಾವಣೆಗಳನ್ನು ಒಂದು ಉಪಯೋಗ ಆಗುತ್ತೆ ಅಂದ್ಕೊಂಡು ಮತ್ತು ಪಾಲಕರು ಕೂಡ ಪ್ರತಿದಿನ 1ರಿಂದ 1-2 ಗಂಟೆ ಆದರೂ ಮನೆಯಲ್ಲಿ ಆ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಈ ಮೆಟೀರಿಯಲನ್ನು ತಗೊಂಡು ಶಾಲೆಯಲ್ಲಿ ಕೂಡ TLM ವಸ್ತುಗಳನ್ನು ಬಳಕೆ ಮಾಡಿ ಆ ಮಕ್ಕಳಿಗೆ ಶೈಕ್ಷಣಿಕ ಗುರಿಯನ್ನು ತಲುಪಲಿ ಅಂತೇಳಿ ಇವೆಲ್ಲ ಮೆಟೀರಿಯಲ್ಸ್ಗಳನ್ನು ನಮ್ಮ ಸಂಸ್ಥೆಯಿಂದ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾವು ಈ ಒಂದೇ ನಾವು 38ರಿಂದ 40 ಸ್ಕೂಲ್ಗಳನ್ನು ಆಯ್ಕೆ ಮಾಡಿ school ರೆನೋವೇಷನ್ ವರ್ಕ್ ಅಂತ ಮಾಡ್ತಾ ಇದ್ದೀವಿ. ಅಂದ್ರೆ ಏನು, ಅಂಗವಿಕಲ ಮಕ್ಕಳು ಸರಾಗವಾಗಿ ವಾಶ್ರೂಮ್ ಆಯಿತು, ಕ್ಲಾಸ್ ರೂಮ್ ಆಯಿತು, ಮತ್ತು ಶಾಲೆಗೆ ಬರಲಿಕ್ಕೆ ಒಂದು ಬಾಧರಹಿತವಾದಂಥ ವಾತಾವರಣ ಅಂತೇಳಿ ಕೆಲವೊಂದು ಸ್ಕೂಲಲ್ಲಿ ಮಾಡಬೇಕಾದಂತಹ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಅಂಥ ಸ್ಕೂಲಲ್ಲಿ ಮಾಡ್ತಾ ಇದ್ವಿ. ಬೆಳಗಾಮಲ್ಲಿ ವಂಟಮೂರಿ ಕಾಲನಿ ಮತ್ತು ಹೊಸ ವಂಟಮೂರಿಯಲ್ಲಿ ಈಗಾಗಲೇ work, washroom construction, washroom renovation ಮತ್ತು ಪಾತ್ವೆ ಆಗಿ ಸದ್ಯಕ್ಕೆ ಮತ್ತು ಮರಾಠಿ ಶಾಲೆ ನಂಬರ್ 9 ಅಲ್ಲಿ ಸ್ಟಾರ್ಟ್ ಆಗಿತ್ತು. ಈಗಾಗಲೇ ನಾವು ಸರ್ವೆ ಮಾಡ್ಕೊಂಡು ಹೋದಲ್ಲಿ ಕೆಲವು ಸರ್ವೆಯಲ್ಲಿ ಕೆಲವೊಂದು ಸ್ಕೂಲ್ ಸೆಲೆಕ್ಟ್ ಆಗಿದಾವ, ಆಗಿಲ್ಲ. ಯಾಕಂದರೆ ಒಂದು ಐಟಮನ್ನು ತೆಗಿಲಿಕ್ಕೆ ಹೋದ್ರೆ ಇನ್ನೊಂದು ಐಟಮ್ ಬಿಚ್ಚಿಬಿಡ್ತದೆ. ಈ ರಿನೋವೇಷನ್ ಪ್ರಾಜೆಕ್ಟಲ್ಲಿ ಭಾಳ ನಾವು 38 ಶಾಲೆಯಲ್ಲಿ ಮಾಡ್ತೀವಿ ಅಂದ್ರೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಕಾಂಟ್ರಾಕ್ಟರ್ ಬಂದು ಒಂದು ಸಾಮಾನು ತೆಗಿಬೇಕಪ್ಪ ಅಂದ್ರೆ ಡಬಲ್ ಬಜೆಟ್ ಆಗ್ತಾ ಹೋಗುತ್ತೆ ಅಂತೇಳಿ ಕೆಲವೊಂದು ಸ್ಕೂಲ್ಗಳನ್ನು ಚಾಯ್ಸ್ ಮಾಡಿಕೊಂಡು ಈ ರಿನೋವೇಷನ್ ವರ್ಕನ್ನು ಮಾಡ್ತಾ ಇದ್ವಿ. ಇದೇ ರೀತಿ ಬೇರೆ ಬೇರೆ ಆದಂಥ ವಿಶೇಷ ಚೇತನ ಮಕ್ಕಳಿಗೆ ಸಂಬಂಧಪಡುವಂತಹ ಇನ್ನು ನಾವು 3 ವರ್ಷ ಆ ಶಾಲೆಯ ಜೊತೆಗೆ ನಾವು ಟೈಅಪ್ ಆಗಿ ಅವ್ರ ಜೊತೆಗೆ ನಾವು ಕೂಡಿ ಕೆಲಸ ಮಾಡ್ತಾ ಇದ್ದೀವಿ. ಕಂಟಿನ್ಯೂಸ್ಲಿ ನಾವು ಯಾವತ್ತೂ ನಾವು ಈ ಶಾಲೆಗೆ ಬಂದಾಗ ನಮ್ಮ HM sir ಆಗಿರ್ಬೋದು, ಬೇರೆ ಟೀಚರ್ಸ್ ಆಗಿರ್ಬೋದು, ಕಂಟಿನ್ಯೂಸ್ಲಿ ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ. ಬಟ್ ಪೇರೆಂಟ್ಸ್ ಸಹಕಾರ ಕಡಿಮೆ ಇದೆ ಅನ್ಕೋತೀನಿ. ಯಾಕಂದರೆ ಮೆಡಿಕಲ್ ಕ್ಯಾಂಪ್ ಮಾಡಿದಾಗಾಯಿತು ಇವ ಮತ್ತು ಕೆಲವೊಂದು ಟೈಮಲ್ಲಿ ನಾವು school ವಿಸಿಟ್ ನಾವು ಬರ್ತಾ ಇದ್ದೀವಿ ಬರ್ರಿ ಅಥವಾ ನಾವು ಫೋನ್ ಮಾಡಿದ್ರು ಕೂಡ ರೆಸ್ಪಾನ್ಸ್ ಸಿಗ್ತಾರೆ. ನಾವು ಯಾವುದೇ ಕೂಡ ನಿಮಗೆ ನಾವು ಕಾಲ್ ಯಾಕೆ ಮಾಡ್ತೀವಿ ಅಥವಾ ನಿಮ್ಗೆ ಯಾವ ಸ್ಕೂಲ್ಗೆ ಬಾ ಅಂತೀವಿ ಅಥವಾ ಹಾಸ್ಪಿಟ್ಲಿಗೆ ಯಾಕೆ ಬಾ ಅಂತೀವಿ ಅಂದರೆ ಅಲ್ಲಿ ಯಾವುದೇ ನಮ್ದು ಲಾಭ ಇಲ್ಲ. ಅಲ್ಲಿ ನಾವು ಮಕ್ಕಳಿಗೆ ಒಂದು ಏನೋ ಒಂದು ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ನಿಮಗೆ ಒಂದು ಸಲ ಬಿಟ್ಟು ಎರಡು ಸಲನೂ ಕರೆದ್ರೂ ಕೂಡ ದಯಮಾಡಿ ಯಜಮಾನರಂತರೂ ಅವರಂತರೂ ಜಾಬ್ ಹೋಗ್ತಾರೆ, ಬರೋಕ್ಕಾಗಲಿಲ್ಲ ಅಂದ್ರೂ ತಾಯಿ ಆದರೂ ಕೂಡ ಒಂದು ನಾವು ಮಿನಿಮಮ್ ಒಂದು 5 ತಿಂಗಳು 6 ತಿಂಗಳು ಒಂದು ಸಲ ಕರಿತೀವಿ ಅಷ್ಟೇ, ಪ್ರತಿದಿನ ಬಾ ಅನ್ನೋಂಗಿಲ್ಲ. ನಾವು ಯಾವುದು ಮಗುವಿನ ಚೆಕಪ್ಗಾಗಿರ್ಬೋದು, ಶಾಲೆಯಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಡೋದ್ರಾಗಿರ್ಬೋದು, ಅಥವಾ ಯಾವುದಾದ್ರೂ ಮೆಟೀರಿಯಲ್ನ ಡಿಸ್ಟ್ರಿಬ್ಯೂಷನ್ ಮಾಡೋದಾಗಿರ್ಬೋದು, ತಂದೆ ತಾಯಿ ಅಥವಾ ಅವ್ರ ಮನೆಯವರಿಗೆ ಒಂದು ಆ ಮಗುವಿನ ನಿರ್ವಹಣೆ ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತರಬೇತಿ ಕಡಲಿಕ್ಕೆ ನಾವು ಅವಾಗವಾಗ ಕರಿತಾ ಇರ್ತೀವಿ. ನಿಮ್ಮ ಸಹಕಾರ ನಮಗೆ ಯಾವತ್ತೂ ಸಿಕ್ಕಿದರೆ ಆ ಮಗುವಿನ ಬೆಳವಣಿಗೆಗೋಸ್ಕರ ಏನು ಬೇಕಲ್ಲ, ನಮ್ಮ ಸಂಸ್ಥೆ ಸಮರ್ಥನಂ ಸಂಸ್ಥೆ ಹಾಗೂ SBI foundation ಕಡೆಯಿಂದ ಯಾವತ್ತೂ ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಿ ನನಗೊಂದು ಇಲ್ಲಿ ಅವಕಾಶ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಶಾಲೆಯವರಿಗೆ ನಮ್ಮ ಪರವಾಗಿ ಸಂಸ್ಥೆ ಪರವಾಗಿ ಧನ್ಯವಾದಗಳು. ಈಗ ನಮ್ಮ ಸಂಸ್ಥೆಯಿಂದ ಸಮರ್ಥನಂ ಸಂಸ್ಥೆ ಹಾಗೂ SBI ಫೌಂಡೇಶನಿಂದ IP ಮೆಟೀರಿಯಲ್ಗಳನ್ನು ಕೊಡ್ತಾ ಇದ್ದೀವಿ. ಏನು ಡ್ರಾಯಿಂಗ್ ಬುಕ್ಕು, ಕತೆ ಬುಕ್ಕು ಅಥವಾ ಕೆಲವೊಂದಷ್ಟು ಪಜಲ್ಸು ಇಂಥ ಮೇನ್ ಐಟಮ್ಸ್ ಅದಾವೆ. ಬಟ್ ಆ ಮಗುವಿಗೆ ನೀವು ಮನೆಯಲ್ಲೇ ಆದರೆ ಸಣ್ಣ ಪುಟ್ಟಗಳನ್ನು ಇವನ್ನ ಯೂಸ್ ಮಾಡಿ ಆ ಮಕ್ಕಳಿಗೆ ಸ್ವಲ್ಪ ಎಜುಕೇಷನಲ್ಲಿ ಇಂಟ್ರೆಸ್ಟ್ ಬರೋ ಥರ ನೋಡ್ಕೋಬೇಕು. ಆಲ್ ಇನ್ ಒನ್ ಅಂದರೆ ಕನ್ನಡ ಮತ್ತು ಇಂಗ್ಲೀಷು ನೀವು ಮಿನಿಮಮ್ ಒಂದು 10thವರೆಗೂ ಕೂಡ ಓದೋ ಥರ ಅಂಕಲ್ಪ ಇಟ್ಕೊಂಡು ಕನ್ನಡ, ಇಂಗ್ಲೀಷು, ಕತೆ ಏನೆಲ್ಲ ಬೇಕಲ್ಲ ಎಲ್ಲ ಇದೆ ಇದರಲ್ಲಿ.
ಇದನ್ನ ಬಂದ್ಬಿಟ್ಟು ಪ್ರತಿ ತಿಂಗಳಿಗೆ ಒಂದ್ಸಲ ಅಥವಾ 15 ದಿನಕ್ಕೆ ಒಂದ್ಸಲ ನೀವು ಮನೆಯಲ್ಲಿ ಅವರಿಗೆ ಕಲಿಸ್ತಾ ಇದ್ದೀರೋ ಇಲ್ಲೋ ಇದನ್ನ ನಮ್ಮ ಸಿಬ್ಬಂದಿ ಬಂದು ಟ್ರ್ಯಾಕ್ ಮಾಡ್ತಾರೆ. ಯಾಕಂದರೆ ಈ ಪುಸ್ತಕನ ತೊಗೊಂಡೇ ಟ್ರ್ಯಾಕ್ ಮಾಡ್ತೀವಿ, ಬರ್ತನೋ ಇಲ್ಲೋ. ಸ್ಲೋ ಲರ್ನರ್ ಇರಲಿ, ಫಿಸಿಕಲಿ handicapped ಇರಲಿ, ಅಥವಾ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಪ್ರಾಬ್ಲಮ್ ಇದ್ದರೆ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಸಂಬಂಧಪಟ್ಟಂಗೆ ಒಂದು ಸ್ಕೂಲಿಗೆ ಒಂದು ಬುಕ್ ಕೊಡ್ತಾ ಇದ್ವಿ. ದಯಮಾಡಿ ಅದನ್ನು ನಮ್ಮ ಶಾಲೆ ಸಿಬ್ಬಂದಿಯವರಿಗೆ ಯಾರಾದರೂ ಅದನ್ನು ತೊಗೊಂಡು ಆ ಬುಕ್ಕನ್ನು ಸ್ವಲ್ಪ ನೀವು ರೆಫರ್ ಮಾಡಿ ಮಕ್ಕಳಿಗೆ ಕಳಿಸುವಂಥದ್ದು ಇದು ಮಾಡಿ. ಹಾಸ್ಯ, ನೀತಿ ಕಥೆ ಇವೆಲ್ಲ ನೀವು ಮಕ್ಕಳಿಗೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥದ್ದು. ಇದು ಅವ್ರ ಮಕ್ಕಳದ ಒಂದು ಮೈಂಡ್ ಚುರುಕಾಗಲಿ ಅಂತ ಕೆಲವೊಂದಷ್ಟು ಪಜಲ್ಸ್ ಆಗಿರ್ಬೋದು, ಕಲರ್ ಬುಕ್ಸ್ ಆಗಿರ್ಬೋದು, ಮತ್ತು ಅವ್ರಿಗೆ ಸ್ವಲ್ಪ ಅವ್ರು ಕ್ರಿಯೇಟಿವ್ ಆಗಿ ಕಲರ್ ಕೊಟ್ಟಾಗ ಆ ಕಲರ್ ಅಂದರೆ ಏನು, ಕಲರ್ ಯಾವ ರೀತಿ ಇರ್ತೀವಿ, ಅವ್ರು ಮೇನಾಗಿ ಕಾರ್ಡ್ ಶೀಟ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಇವೆಲ್ಲ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ 101 ಪಂಚತಂತ್ರ ಕಥೆಗಳದಾವೆ ಕಲಿಸುವಂಥದ್ದು. ಮತ್ತು ವಿಜುವಲಿ ಇಂಪೇರ್ಡ್ ಇದ್ದವ್ರಿಗೆ ಬ್ರೇಲ್ ಬುಕ್ಕು, ಸ್ಟೈಲಸ್ಸು ಮತ್ತು ಸ್ಟಿಕ್ಕು ಅದಕ್ಕೆ ಸಂಬಂಧಪಟ್ಟಂಗೆ ಯೂಸ್ ಮಾಡಲಿಕ್ಕೆ. ಇಲ್ಲಿ ಯಾರೋ ವಿಜುವಲಿ ಇಂಪೇರ್ಡ್ ಯಾರಿಲ್ಲ ಅನ್ಕೋತೀನಿ, ಯಾರಿಲ್ಲ. ಮತ್ತು ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಯಾರು ಇರ್ತಾರಲ್ಲ ಅವ್ರಿಗೆ ನಾವು speech and hearing sign language ಬುಕ್ಕನ್ನು ಕೂಡ ಕೊಡ್ತಾವೆ ಇದರ ಜೊತೆಗೆ. ಇವುಗಳನ್ನು ಮನೆಯಲ್ಲಿ ನಿಮ್ಮ ತಂದೆ ತಾಯಿಯವರು ಪ್ಲೀಸ್ ದಯಮಾಡಿ ಪ್ರತಿದಿನ ಯೂಸ್ ಮಾಡಿ. 15 ದಿನಕ್ಕೊಂದ್ಸಲ ನಾವು ಟ್ರ್ಯಾಕ್ ಮಾಡಿದಾಗ ಈ ಬುಕ್ಕು ಯೂಸ್ ಮಾಡ್ತಾ ಇರಬೇಕು, ಕತೆಗಳನ್ನು ಅವ್ರಿಗೆ ಅರ್ಥ ಮಾಡಿಸ್ಬೇಕು. ಫಸ್ಟ್ ನಿಮಗೂ ಕತೆಗಳು ಚೆನ್ನಾಗಿ ಅರ್ಥ ಆಗಬೇಕು. ಯಾಕಂದರೆ ಈ ಒಂದೊಂದು ಬುಕ್ಕು ಕೂಡ ಆ ಮಗುವಿನ ಒಂದು ವರ್ತನೆಯನ್ನು ಬದಲಾವಣೆಗೋಸ್ಕರ ನಾವು ಕೆಲವೊಂದಷ್ಟು ಪಂಚತಂತ್ರ ಇವು ನಾವು ಎಲ್ಲ ಫಸ್ಟ್ ಓದಿ ಅವ್ರಿಗೆ ಕೊಡ್ತಾ ಇದ್ವಿ. ಯಾಕಂದ್ರೆ ಅವ್ರದ್ದು ಬಿಹೇವಿಯರ್ ಚೇಂಜಸ್ ಆಗಬೇಕು. ಮೇನು ಬಿಹೇವಿಯರ್ ಚೇಂಜಸ್ಸು ಒಂದು ಕ್ಲೀನ್ನೆಸ್ ಇತ್ತಂದರೆ ಅವ್ನು ಡಿಸೇಬಲ್ ಅಲ್ಲ. ಮಾತನಾಡೋಕ್ಕೆ ಪ್ರತಿದಿನ ಅವನು ಎಷ್ಟು ಸ್ವಚ್ಛವಾಗಿ ಶಾಲೆಗೆ ಬರ್ತಾನೆ, ಆ ಟೀಚರ್ ಜೊತೆಗೆ ಎಷ್ಟು ಇಂಟ್ರ್ಯಾಕ್ಟ್ ಮಾಡ್ತಾನೆ, ಎಲ್ಲ ಮಕ್ಕಳ ಜೊತೆ ಯಾವ ರೀತಿಯಾಗಿ ಬೆಳಿತಾನೆ, ಇಂಥವೆಲ್ಲ ಬದಲಾವಣೆಯಿಂದ ಅವನಲ್ಲಿ ಡಿಸಬಿಲಿಟಿ ಅನ್ನೋದು ನಿಮಗೆ ಕಂಡು ಬರೋದಿಲ್ಲ. ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ 600 ಜನ ಕೆಲಸ ಮಾಡ್ತಾರಪ್ಪ ಅಂದರೆ ಅಲ್ಲಿ 80 to 90% ಡಿಸೇಬಲೇ ಅದಾರೆ. 80ರಿಂದ 90 ಜನ ಅಂಗವಿಕಲ ಜನನೇ ನಮ್ಮಲ್ಲಿ. ಅದು ಒಂದು ಹೈ ಪೊಸಿಷನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ನಮ್ಮ ಮಕ್ಕಳು ಯಾವುದೂ ಕೂಡ ಲವ್ ಇಲ್ಲ. ಇವರು ಕೂಡ ನಮ್ಮ ಸಂಸ್ಥೆ ಏನು ಟ್ರಸ್ಟಿಯವರು ಇದಾರಲ್ಲ, ಅವ್ರದ್ದು ಒಂದೇನು ಅವ್ರ ಇಷ್ಟ ಏನಿದೆ, ಎಲ್ಲ ಡಿಸೇಬಲ್ ಮಕ್ಕಳು ಕೂಡ ನಾಳೆ ಟ್ಯಾಕ್ಸ್ ಪೇಯರ್ ಆಗಬೇಕು ಅನ್ನೋದು ಒಂದು ಗುರಿ ಇದೆ ಅವರು. ಅದಕ್ಕೋಸ್ಕರ ಈ ಸಂಸ್ಥೆ ಮುಖಾಂತರ ಅವರು ಎಲ್ಲ ಕಡೆ ಇಂಥ ಒಂದು ಸೇವೆಗಳು ಮುಟ್ಲಿ ಅಂತ ಒಂದು ಶ್ರಮ ಪಡ್ತಾ ಇದ್ದಾರೆ. ಪ್ಲೀಸ್ ನೀವು ಕೂಡ ಪಾಲಕರಾಗಿರ್ಬೋದು, ಶಿಕ್ಷಕರು, ಸಮುದಾಯದ ಒಂದು SDMC ಅವರು ಬಂದು ಅವರು ಮೆಂಬರ್ಸು ಸ್ವಲ್ಪ ದಯಮಾಡಿ ಹೆಚ್ಚಿಗೆ ಅವ್ರಿಗೆ ಒತ್ತು ಕೊಟ್ಟು ನಾವು ನಿಮ್ಮ ಜೊತೆಗೆ ಇರ್ತೀವಿ. ಸ್ವಲ್ಪ ಅವ್ರಿಗೆ ನಮ್ಮ ಕಡೆಯಿಂದ ಕೈ ಜೋಡಿಸನ್ರಿ. ಅವ್ರಿಗೆ ನಾವು ಹೆಲ್ಪ್ ಮಾಡೋದು ಬೇಡ, ಕೈ ಜೋಡಿಸಿ ಸಾಕು, ಅವರೇ ಮುಂದೆ ಮಾಡ್ತಾರೆ. Okay, thank you sir. ನಂಗೆ ಒಂದಷ್ಟು ಮಾತಾಡೋಕೆ ಕೊಟ್ರಿ. ಇವು ಎಷ್ಟು ಮಕ್ಕಳನ್ನ ನೋಡ್ಕೊಂಡು ಒಬ್ಬೊಬ್ರಿಗೆ ಒಂದೊಂದು kit ಕೊಟ್ಟು. ಅದು ಬ್ಯಾನರ್ ಬರ್ತದೆ, ಕ್ಲಿಯರ್ ಆಗಿರಲಿ, ಒಂದೇ ಹೊಡೆಯುತ್ತೆ, ಕ್ಲಿಯರ್ ಆಗಿರಲಿ. ಮತ್ತೆ ನೆಕ್ಸ್ಟ್ ಯಾರು ಬರ್ರಿ? ಇಷ್ಟ ಬರ್ಕೋಬೇಕಾ?
kit ತಗೊಂಡ್ರೆ ಯಾರೋ ಒಬ್ರು.
ಅಬ್ಬೆ.
ನೀವು ಬರ್ರಿ, ನೀವು ಬರ್ರಿ ಪದ.
ರೆಡಿ, study, ಗೋ.
ಮಾಡಿ.